ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಈ ದಿನದ ವ್ಲಾಗ್ ಒಳಗೆ ಏನೇನು ಆಯಿತು ಅಂತೇಳೆಲ್ಲ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ನಾನು ಹೇಳಿದ್ದೆ ನಿಮ್ಗೆ ಮನೆ ನೋಡಿ ಬಂದ್ವಿ, ಮನೆ ಚೇಂಜ್ ಮಾಡ್ತಾ ಇದ್ದೀವಿ ಅಂಥೇಳಿ. ಯಾಕಂದ್ರೆ ನಾವು ನಾಳೆ ಬೆಳಗ್ಗೆ ಮನೆ ಖಾಲಿ ಮಾಡೋದಿತ್ತು. ಯಾಕಂದ್ರೆ ಸಾಮಾನುಗಳು ಮನ್ಯಾಗೆಲ್ಲ ತುಂಬ ಇರೋದ್ರಿಂದ ಒಂದೇ ದಿವ್ಸನಾಗ ಅವೆಲ್ಲ ಆಗೋದಿಲ್ಲ. ಅದಕ್ಕೆ ಎಷ್ಟು ನೈಟ್ ಎಷ್ಟು ಆಗ್ತದೆ ಅಷ್ಟೆಲ್ಲನೂ ನಾವು ಕಟ್ಟಿಡ್ಬೇಕಂತ ಹೇಳಿ ನಮ್ಮ ಹುಡುಗರು ಮತ್ತು ನಾನು ನಮ್ಮ ಯಜಮಾನ್ರು ನಾಲ್ಕು ಮಂದಿ ಸೇರಿ ಅಷ್ಟು ಸಾಮಾನುಗಳಂದ್ರೆ ಏನು ವಸ್ತುಗಳದಾವಲ್ಲ ಎಲ್ಲನೂ ನೀಟಾಗಿ ಕಟ್ಟಿಟ್ಟೆವು. ಇವು ಕೆಲವೊಂದಿಷ್ಟು ಬ್ಲೌಸ್ಗಳು ಕೊರಿಯರ್ ಮಾಡುವುದಾವು. ಯಾಕಂದ್ರೆ ನಾನು ಈ ಸದ್ಯ ಈ ಅಡ್ರೆಸ್ ಬಿಟ್ಟು ಅಂದರೆ ಈ ಮನೆ ಬಿಟ್ಟು ಹೊಂಟೀವಲ್ಲ, ಮತ್ತು ಅವು ಏನು ರಿಟರ್ನ್ ಆದವು ಇದೇ ಅಡ್ರೆಸ್ಸಿಗೆ ಬರ್ತಾವೆ ಅಂಥೇಳಿ ಯಾವುದನ್ನು ನಾನು ಕೊರಿಯರ್ ಮಾಡಿಲ್ಲ. ಹೊಸ ಮನೆಗೆ ಹೋಗಿಂದ ಕೊರಿಯರ್ ಮಾಡ್ಬೇಕಂತ ಹೇಳಿ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ. ಆಮೇಲೆ ಫಸ್ಟಿಗೆ ನಾನೆಲ್ಲ ಪ್ಯಾಕ್ ಮಾಡಿದ್ದು ಹೊಲಿಗೆ ಮಟ್ರಿಯಲ್ಸು. ಅವು ನಾನು ನಮ್ಮ ಮನೆಯವ್ರು ಕೂಡ ಎಲ್ಲ ಅವೆಲ್ಲ ಏನದಾವು ಹೊಲಿಗೆ ಮಟ್ರಿಯಲ್ಸದ್ದು ಒಂದು ಹೊಲಿಗೆ ಮಟ್ರಿಯಲ್ಸದ್ದೇ ಒಂದು ಗಾಡಿ ಇತ್ತು ಫ್ರೆಂಡ್ಸ್. ಅವು ಮಷೀನ ಮತ್ತು ಎಲ್ಲನೂ ಸೇರಿ ಎಲ್ಲ ವೇಸ್ಟ್ ಸಾಮಾನು ಮತ್ತೆಲ್ಲ ಹೊಲಿಗೆ ಮಟ್ರಿಯಲ್ಸ ಮತ್ತು ಅಡುಗೆ ಮನೆ ಸಾಮಾನು ಏನದೇನು ಚಂದಿಲ್ಲ ಅಷ್ಟು ಅದಾವ ಫ್ರೆಂಡ್ಸ್. ಸಾಮಾನುಗಳೆಲ್ಲ ಕಿತ್ತಿ ಹೊಳ್ಳೆ ಅಲ್ಲಿ ಒಯ್ದು ಹಚ್ಚಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೋ ದೇವರೇ ಬಲ್ಲ. ಯಾಕಂದ್ರೆ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು, ಅಲ್ಲಿ ತನಕ ಎಲ್ಲ ವಸ್ತುಗಳು ನಾವು ಜೋಡಿಸಿ ಎಲ್ಲ ಕಟ್ಟಿಟ್ಟಿವಿ. ಯಾಕಂದ್ರೆ ಈಗ ಮತ್ತೆ ನಾವು ಅವಸರ ಅವಸರ ಆಗನೇ ಒಂದೇ ದಿವಸ ಒಳಗೆ ನಮ್ಗೆ ಇದು ಮಾಡೋಕ್ಕಾಗಲ್ಲ. ಈಗ ನಾವು ಮನೆ ಖಾಲಿ ಮಾಡಿಂದ ಮತ್ತು ಹೊಳ್ಳೆ ಅವತ್ತೇ ನಾವು ಖಾಲಿ ಮನೆ ಖಾಲಿ ಮಾಡಿದ ದಿವಸನೇ ಮನೆ ಓನರ್ನು ಬರ್ತೀನಂತ ಹೇಳಿದ್ರು. ಅವ್ರಂದ್ರೆ ಅವರು ಇಲ್ಲೇ ಶಿಫ್ಟ್ ಆಗೋರಂತ ಬೇರೆ ಊರೊಳಗಿದ್ದರು. ಆ ಊರು ಬಿಟ್ಟು ಅವರು ಇಲ್ಲೇ ಇದೇ ಊರಿಗೆ ಬರೋರಂತ, ಅದು ಅವ್ರ ಮನೆ ಆಗ್ತೈತಿ ಇದು. ಅದಕ್ಕೆ ಅವರೇ ಬರ್ತೀನಿ ಅಂತ ಹೇಳೋಣ ನಾವು ಭಾಳ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮನೆ ಖಾಲಿ ಮಾಡಿದ್ದೀವಿ ಎಲ್ಲನೂ. ಅಡುಗೆ ಮನೆ ವಸ್ತುಗಳಾಯಿತು, ಈ ಕಡೆ ಹೊರಗಾಯಿತು, ಒಟ್ಟು ಬೆಡ್ರೂಮು, ಆಮೇಲೆ ಏನೇನು ವಸ್ತುಗಳದಾವಲ್ಲ ಎಲ್ಲನೂ ನಾವು ನೈಟ ಅಂದರೆ ಅಷ್ಟು ಆಗಲಿಲ್ಲ, ಹನ್ನೊಂದು ಹನ್ನೊಂದು ಗಂಟೆ ತನಕ ಎಷ್ಟು ಆದವಲ್ಲ ಎಲ್ಲನೂ ಕಟ್ಟಿಟ್ಟೇವಿ. ಚೀಲಗಳಂತೂ ಈಗ ಬಾಡಿಗೆ ಮನೆಯವ್ರು ಒಂದು ಸ್ವಲ್ಪ ಸ್ಟಾಕೇ ಇಡಬೇಕು. ಎಲ್ಲ ಚೀಲಗಳು ಇಟ್ಟಿದ್ದೆವು, ಅದರೊಳಗೆ ಎಲ್ಲನೂ ಕಟ್ಟಿಟ್ಟೇವಿ. ಆಮೇಲೆ ನಮ್ಮ ತಂಗಿಯರ ಮನ್ಯಾಗ ಒಂದಿಷ್ಟು ಚೀಲ ಇದ್ದು ಅವಿಷ್ಟು ತೊಗೊಂಬಂದು ಚೀಲದೊಳಗೆ ಎಲ್ಲ ವಸ್ತುಗಳು ಹಾಕಿ ಪ್ಯಾಕ್ ಮಾಡಿದ್ದೀವಿ. ಯಾಕಂದ್ರೆ ಬಾಡಿಗೆ ಮನೆಯವರು ಬಹಳ ಸಾಮಾನು ಮಾಡಬಾರ್ದು ಫ್ರೆಂಡ್ಸ್. ಯಾಕಂದ್ರೆ ನಾನೇ ಹುಚ್ಚಾಗೀನಿ, ಯಾಕಂದ್ರೆ ಇಂಥ ಸಾಮಾನು ಇಲ್ಲ ಅನ್ನುವಂಗಿಲ್ಲ ಮನೆಯೊಳಗೆ, ಅಷ್ಟು ಸಾಮಾನು ಮಾಡಿಬಿಟ್ಟೇನಿ. ನಮ್ಮ ಏರಿಯಾದೊಳಗೆ ನಾವು ಮನೆಯದೆಲ್ಲ ಖಾಲಿ ಮಾಡೋದು ನೋಡಿ ಮಂದಿ ಗಾಬರಿ ಆಗಿದ್ರು, ಎಷ್ಟು ನಾಲ್ಕು ಟ್ರಿಪ್ ಆದಲ್ಲ ನಿಮ್ಮ ವಸ್ತುಗಳು ಅಂಥೇಳಿ. ನಾಲ್ಕು ಟ್ರಿಪ್ ಆಗ್ಯಾವ ಫ್ರೆಂಡ್ಸ್, ನಾಲ್ಕು ಗಾಡಿ ಆಗ್ಯಾವ ಸಾಮಾನು. ಅದಕ್ಕೆ ಬಾಡಿಗೆ ಮನೆಯವ್ರು ಯಾರೂ ಇಷ್ಟು ಸಾಮಾನು ಮಾಡಬಾರ್ದು. ಆಮೇಲೆ ಅಂದ್ರೆ ಏನು ಮಾಡಬಾರ್ದು ಅಂದ್ರೆ ಎದಕ್ಕೆ ಅಂತೀನಿ ಅಂತಂದ್ರೆ, ಈಗ ನೋಡಿರಿ ನಾವು ಮನೆ ಶಿಫ್ಟ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ. ಯಾಕಂದ್ರೆ ಎರಡು ಮೂರು ದಿವಸ ಬೇಕು ಬರೀ ನಾವು ಸಾಮಾನುಗಳು ತಂದು ಇಡೋಕೆ ಎರಡು ದಿವಸ ಬೇಕು. ಆಮೇಲೆ ಮುಂದೆ ಒಂದು ವಾರ ತಗೋತದೆ ನಮಗೆಲ್ಲ ಅವೆಲ್ಲ ಮೆಟ್ಟಿನ ಮ್ಯಾಗ ಕೂತು ಎಲ್ಲ ಸರಿಯಾಗಿ ಜೋಡಣೆ ಮಾಡಬೇಕಾದ್ರೆ ಒಂದು ವಾರ ಬೇಕು ನಮ್ಗೆ.
ಆಮೇಲೆ ಮತ್ತು ಹೊಳ್ಳಿ ಅವತ್ತು ರಾತ್ರಿ ಹನ್ನೊಂದರ ತನಕ ಕಟ್ಟಿ ಮತ್ತು ಬ ಮರುದಿವ್ಸ ಬೆಳಿಗ್ಗೆ ನೋಡಬೇಕು ಫ್ರೆಂಡ್ಸ್, ಎಷ್ಟಾಗ್ತದೆ ಅಷ್ಟು ಕಟ್ಬೇಕಂತ ಹೇಳಿ ಹನ್ನೊಂದು ಗಂಟೆಗೆ ಊಟ ಮಾಡಿ ಮಲ್ಕೊಂಡಿವಿ. ನೋಡಿರಿ ಇಷ್ಟೆಲ್ಲ ಕಟ್ಟಿಟ್ಟೀವಿ. ಈಗ ತುಂಬ ಕಷ್ಟ ಫ್ರೆಂಡ್ಸ್ ಮನೆ ಚೇಂಜ್ ಮಾಡೋದು. ಆಯಿತು, ಈ ಸದ್ಯ ಏನು ಚೇಂಜ್ ಮಾಡಿಲ್ಲ, ಅದನ್ನು ಬಿಟ್ಟು ನೆಕ್ಸ್ಟ್ ನಮ್ಮ ಸ್ವಂತ ಮನೆಯೇ ಆಗ್ಬೇಕಂತ ಹೇಳಿ ನೀವೆಲ್ಲರೂ ಆಶೀರ್ವಾದ ಮಾಡಿ ಫ್ರೆಂಡ್ಸ. ಈಗ ನೋಡಿರಿ ನೈಟ್ ಹನ್ನೊಂದು ಗಂಟೆ ಹೊರಗಡೆ ಬಂದೀವಿ. ಈ ರೀತಿಯಾದ ವಾತಾವರಣ. ಊಟ ಮಾಡಿ ಮಲ್ಕೊಂಡು ಬೆಳಗ್ಗೆ ಬೇಗನೆ ಎದ್ದು ಏನೇನು ಕೆಲಸ ಆಗ್ತೈತಿ ನೋಡೋಣ ಫ್ರೆಂಡ್ಸ್. ಈ ಹುಡುಗ ಮಕ್ಕೊಂಡಾನ, ನಾನು ವಿಡಿಯೋ ಮಾಡ್ತಾಯಿದ್ದೆ. ನೋಡಿರಿ ನಮ್ಮ ಗಂಟು ಮೂಟೆ, ಬಾಡಿಗೆ ಮನೆಯವ್ರ ಹಣೆ ಬರ ಇಷ್ಟೇ, ಏನೂ ಮಾಡೋಕ್ಕಾಗಲ್ಲ. ತುಂಬ ಬೇಜಾರಾಗುತ್ತೆ ಒಂದೊಂದು ಸತಿ, ಆದರೆ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಪ್ರಸಂಗ ಬಂದಂಗೆ ಹೋಗಬೇಕಾಗ್ತದೆ. ಈಗಿಲ್ಲ ನೋಡಿರಿ, ಬೆಳಗ್ಗೆ ಒಂಬತ್ತುವರೆ ಗಂಟೆ ಆಯಿತು. ಅಲ್ಲಿ ತನಕ ನಮ್ಮದು ಜಳಕ ನಾಷ್ಟ ಅದೆಲ್ಲ ಆಗಿತ್ತು. ಒಂಬತ್ತುವರೆಯಿಂದ ಮತ್ತೆ ನಾನು ಲಾಗ್ ಸ್ಟಾರ್ಟ್ ಮಾಡಿದೆ. ಅವು ಏನು ವಸ್ತುಗಳಿದ್ವಲ್ಲ ಎಲ್ಲನೂ ಕೂಡ ಗಾಡಿ ಬಂತು. ಗಾಡಿ ಏನದ ನಮ್ಮ ಮಗನ ದೊಡ್ಡ ಮಗ ಇಲ್ಲ, ಆ ಮಗನ ಫ್ರೆಂಡ್ದು ದೋಸ್ತಂದದ ಗಾಡಿ. ಅವ್ರೇನು ಬಾಡಿಗೆ ತೊಗೊಳಿಲ್ಲ, ಜಸ್ಟ್ ಬಾಡಿಗೆ ಗಾಡಿ ನೀನೇ ಹೊಡಿ ಅಂಥೇಳಿ ನಮ್ಮ ಹುಡುಗಿಗೆ ಕೊಟ್ಟಿದ್ದರು. ನಮ್ಮ ಹುಡುಗನ ಎಲ್ಲ ಸಾಮಾನು ಅಂದರೆ ಎಲ್ಲರೂ ಕೂಡ ಒಂದಷ್ಟು ಆಳು ಹೇಳಿದ್ವಿ, ಎಲ್ಲರೂ ಸೇರಿ ಮನೆ ಖಾಲಿ ಮಾಡಿ ನಮ್ಮ ಆದಿತ್ಯನೇ ಗಾಡಿ ಹೊಡೆದ, ಟಾಟಾ ಎ ಸಿ ತೊಗೊಂಬಂದಿದ್ದ. ಫೈನಲಿ ನಾವು ನೋಡಿರಿ ಮನೆ ಖಾಲಿ ಮಾಡಿದೆವು. ನಾಲ್ಕು ಟ್ರಿಪ್ ಅದು ಗಾ ಎಲ್ಲ ಸೇರಿ ಪೂರ್ತಿ ಎಲ್ಲನೂ ಮನೆ ನೋಡಿರಿ ಕ್ಲೀನಾಗಿ ತೋರ್ಸಾಕತ್ತೀನಿ. ಇದು ಬಿಟ್ಟು ಮನೆ ಈಗಿಂದಲ್ಲ, ಹಿಡ್ದಿದ್ದಲ್ಲ ಇದು, ಈಗ ನಾವು ಬಿಟ್ಟಿದ್ದ ಮನೆ ಇದು. ಎಲ್ಲ ಖಾಲಿಯಾಗಿದ್ದು ತೋರ್ಸಾಕತ್ತೀನಿ ನಿಮ್ಗೆ. ಆಮೇಲೆ ಇಲ್ಲಿ ಹೊರಗಡೆ ನೋಡಿರಿ, ಇಲ್ಲಿನೂ ಕೂಡ ಏನು ವೇಸ್ಟ್ ಸಾಮಾನು ಇದ್ವಲ್ಲ ಎಲ್ಲನೂ ಸ್ವಚ್ಛ ಕಸ ಹುಡುಗಿ ಒಯ್ದು ಚೆಲ್ಲಿ ಬಂದು, ಅದಾದ ನಂತರ ನಾವೀಗೇನು ಹಿಡ್ದೇವಲ್ಲ ಆ ಮನೆಗೆ ಬಂದೀವಿ. ಬಂದಿಂದ ಇಲ್ಲಿ ನೋಡಿರಿ ಸಾಮಾನುಗಳೆಲ್ಲ ತಂದು ಈ ರೀತಿಯಾಗಿ ಇಟ್ಟು ಹೋಗಿಬಿಟ್ಟಾರ. ಅಂದರೆ ಆಳು ಹೇಳಿದ್ದೇವಲ್ಲ ನಾವು, ಆಳು ಹೇಳಿದ್ರೂ ನಾವು ಒಟ್ಟು ಆರು ಮಂದಿ ಕೆಲಸ ಫ್ರೆಂಡ್ಸ್ ಇದು. ನಾವು ನಾಲ್ಕು ಮಂದಿ, ಇಬ್ಬರು ಆಳು ಅಂದ್ರೆ ಆರು ಮಂದಿ ಕೆಲಸ ಇದು. ಇಷ್ಟೆಲ್ಲ ಅವ್ರು ತಂದು ಇಟ್ಟು ಹೋಗಿಬಿಟ್ಟಾರ. ಇನ್ನು ಇವೆಲ್ಲ ಒಟ್ಟಬೇಕಾದ್ರೆ ನನಗೆ ಏನಾಗ್ತದೆ ಗೊತ್ತಿಲ್ಲ ಫ್ರೆಂಡ್ಸ್. ಹೀಗೆ ಆಲ್ರೆಡಿ ನನ್ನ ದನಿಗೆ ಗೊತ್ತಾಗ್ಬೋದು ನಿಮ್ಗೆ ಎಷ್ಟು ಸುಸ್ತಾಗ್ಯದ ಅಂತ ಹೇಳಿ. ತುಂಬಾ ಸುಸ್ತಾಗ್ಯದ. ಇವು ಎಲ್ಲನೂ ಜೋಡಣೆ ಮಾಡಬೇಕಾದ್ರೆ ತುಂಬ ಹೈರಾಣಾಗುತ್ತೆ. ನೋಡೋಣ ಫ್ರೆಂಡ್ಸ್, ಒಂದು ವಾರ ಒಂದು ವಾರ ಏನಾಗಲ್ಲ ನನಗೆ, ಎರಡು ದಿವಸ ಸಾಕು. ಎರಡು ದಿವ್ಸನಾಗ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಎಲ್ಲ ಸಾಮಾನು ಜೋಡಿಸಿ. ಆಮೇಲೆ ಇಲ್ಲಿ ಮನೆ ಬಾಜು ಹೊರಗಡೆ ವಾಷಿಂಗ್ ಮಿಷಿನ್ ಇಟ್ಟೀವಿ. ಇಲ್ಲೇ ನೀರದೇನು ಸಿಡಿಯಂಗಿಲ್ಲ ಫ್ರೆಂಡ್ಸ. ಒಂದು ವೇಳೆ ಮಳೆ ಅದು ಬಂತಂದ್ರೆ ಮ್ಯಾಲೆ ನಾವು ತಾಡಪತ್ರೆ ಹಚ್ಚಿದ್ರೂ ಬರ್ತದೆ. ವಾಷಿಂಗ್ ಮಿಷಿನ್ಗೆ ಇದೇ ಜಾಗ, ಯಾಕಂದ್ರೆ ಮತ್ತೆಲ್ಲೂ ಕೂಡ ಬಾತ್ರೂಮ್ ಒಳಗೆ ಅದು ಜಾಗ ಇಲ್ಲ. ಇಲ್ಲೇ ತಂದು ಜೋಡಿಸೀವಿ. ಫ್ರಿಜ್ ಅದೆಲ್ಲ ಜೋಡಿಸಿವಿ ಆಲ್ರೆಡಿ. ಇನ್ನೇನದ ವಸ್ತುಗಳು ಶೆಲ್ಫ್ ಅದೆಲ್ಲ ಹಾಕಿ ಇನ್ನು ಜೋಡಿಸ್ಬೇಕು. ಜೋಡಿಸಿದ ನಂತರ ಒಂದು ವಿಡಿಯೋ ಹಾಕ್ತೀನಿ. ಬಾಯ್.